ನೀವು ಎಲ್ಲಿ ಹೋಗಿ ತಂದ್ರನು, ಕಾಶ್ಮೀರ ಅಂತ ಹಿಡಿದು ಕನ್ಯಾಕುಮಾರಿದಾಗ ಹೋದ್ರನು ನಿಮ್ಗೆ ಅದ ಔಷಧ ಸಿಗುದ, ಆದ್ರ ದೊಣ್ಣೆ ಹುಳ ಹೋಗುದಿಲ್ರಿ ಸಾಹೇಬ್ರ. ಇಲ್ಲ ತೆಗೆದ ಕೇಸಿಂದ ಹೊಳ್ಳಿ ಲಾವಣಿ ಮಾಡ್ಬೇಕು ಒಂದ, ಇಲ್ಲ ಕೆತ್ತು ಮೇಣವ್ರು ಕೊಡ್ಬೇಕು ಒಂದ. ಹೇಳಿದ ಮಾತು ಹೇಳ್ತೇನ್ರಿ ನಿಮ್ಗ. ಸ್ಕೂಲ್ನ್ಯಾಗ ಸರ್ ಹೇಳಿಕೊಡುವತ್ನ್ಯಾಗ ಇದೇ ನಂಗೆ ತಿಳಿದು ಬಂದತ್ತ ಬ್ಯಾರೆ ಕೆಲಸ ಮಾಡ್ತಿರ್ತಾರೆ, ನೀವು ಎಲ್ಲಾರ ಮಾತಾಡ್ತಿರ್ತೀರಿ. ಯಾಕೆ 2-3 ಸಲ ನೀವು ಕೇಳಿರಿ, ಕರೆಕ್ಟ್ ಇಲ್ರಿ? ಇವೇನ್ ಹೇಳ್ತಾನೆ ಬಿಡಪ್ಪ, ಯಾವಾಗ ಹೇಳ್ರ ನಾವು 3-10 ಸಲ ಇವತ್ತಿನ ಹೇಳಿದ.
ಸರ್ ನಮಸ್ತೆ ಸರ್. ಮೊನ್ನೆ ಸರ್ ನೀವು ಒಂದು ನಮ್ಗೆ ದೊಣ್ಣೆ ಹುಳು ಸಂಬಂಧ ಒಂದು ಔಷಧ ಹೇಳಿರಿ ಸರ್. ಆ ಔಷಧ ಸರ್ ನೀವು ಹೇಳ್ದಂಗ ನಾವೆಲ್ಲ ತಂದು ಅದನ್ನೆಲ್ಲ ಬಿಟ್ಟು ಸರ್. ಅದ್ ಬಿಟ್ಟು ಬಳಿಕ ಸರ್ ಒಂದ್ ದಿನ ಬಿಟ್ಟು ಮುಂಜಾನೆ ನೋಡಿದ್ವು ಸರ್. ಪ್ರತಿ ಒಂದ್ ಸಾಲಿನಲ್ಲಿ ಒಂದ್ 10ರಿಂದ 12 ಹುಳುಗಳು ಸರ್ ಮ್ಯಾಲ ಬಂದ್ ಬಂದ್ ಎಲ್ಲಾ ಚೆಕ್ ಸತ್ ಬಿದ್ದಾವ ಸರ್. ನೀವು ಹೇಳಿದ ಔಷಧ 100% ಆಗಿ ವರ್ಕ್ ಆಗೈತಿ ಸರ್. ತುಂಬಾ ಧನ್ಯವಾದಗಳು ಸರ್ ನಿಮ್ಗ ನಮಗೆ ಈ ಔಷಧ ತಿಳಿಸ್ಕೊಟ್ಟಿದ್ದಕ್ಕ.
Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಯಾರು ನಾನು ವಿಡಿಯೋ ಪೂರ್ತಿ ನೋಡಿ ಕೆಲಸ ಮಾಡ್ಕೊಂಡಾರೋ ಅವ್ರ ಕಬ್ಬ ಉಳ್ದತ್ರಿ. ಯಾರು ಇದೇನಪ್ಪ ಯಾವಾಗ ನೋಡಿದಾಗ ಇದನ್ನ ಕೇಳೋದ, ಇದು ನನಗೆ ಗೊತ್ತೈತಿ ಬಿಡ ಅಂದ್ ಮುಂದ್ ಹೋದವ್ರ ಸರ್ಸ್ಕೊತ್ ಹೋದವ್ರ ಎಕರೆ ಗಂಟ್ಲೆ ಕಬ್ಬ ದೊಣ್ಣಿ ಕೈಯಾಗ ಕೊಟ್ಟು ಬಿಟ್ಟಾರ. ಎಕರೆ 2-2 ಎಕರೆ ದೊಣ್ಣೆ ಹುಳ ತಿಂದ ಕಬ್ಬೆಲ್ಲ ಹೊಳೆ ಬಿದ್ದವು, ಹೊಳ್ಳಿ ಮೇಯ್ನವ್ರಿಗೆ ಕೊಟ್ಟಾರ. ಮೇಯ್ನವ್ರಿಗೆ ಕರ್ಕೊಂಬಂದ್ ಮೇವು ಒಯ್ರಿ ಅಂದ್ರೂ ಒಯ್ವಾರ, ಎಲ್ಲ ಒಣಗಿ ಬಿಟ್ಟೈತಿ. ಯಾಕ್ರಿ ರೈತ ಬಂದವ್ರು ಹಿಂಗ ಮಾಡ್ತೀರಿ? ವಾಲಿ ವಿಲೇಜ್ ಲೈಫ್ ನೋಡ್ಕೊಂಡ ಚಂದಂಗ ಮುಂದೆ ಹೋದ್ರೆ ನಿಮ್ ಕಬ್ಬಿಗೆ ಏನೂ ಆಗುದಿಲ್ರಿ. ಎಲ್ಲಾ ನೋಡಿ ಮಾಡೇ ಮಾಡಿರ್ತೇನ್ರಿ ನಾನು. ಮತ್ ಇದನ್ನೇನ್ ನೋಡುದು ಮುಂದೆ ಹೋಗುದಂತ ಹೇಳಿ ಕಿಸಿಂದ 2-2 ಎಕರೆ ಕಬ್ಬ ಒಣಸ್ಕೊಂಡ್ ಕೂತೇರಿ. ಇದೇನ್ರಿ ರೈತ ಬಾಂಧವ್ರಿ, ಇಷ್ಟು ವರ್ಷ ಮಾಡಿದ್ದೆಲ್ಲ ನೀರ್ನ್ಯಾಗ ಹೋಮ ಯಾಕೆ ಸುಡ್ದ? ಯಾರು ನನ್ನ ರೈತ ಬಾಂಧವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾ ಹಾಕಿದಂಥ ವಿಡಿಯೋ ಪೈಲಾದಿಂದ ಹಿಡ್ಕೊಂಡು ಲಾಸ್ಟ್ ತನಕ ಯಾರು ನೋಡಿದಾರ ಅವ್ರ ಕಬ್ಬೆಲ್ಲ ಸುಸೂತ್ರ ಅದಾವ್ರೆ, ಏನೂ ಆಗಿಲ್ಲ ಅವಕ್ಕ. ಯಾಕ Wali Village Life Kannada ವ್ಲಾಗ್ದ ಏನು ಲಾಸ್ ಆದ್ರೆ ಆಗ್ತತಿ, ನೀವ್ ಯಾಕೆ ಲಾಸ್ ಮಾಡ್ಕೋತೀರಿ? ನನ್ನ ಕರ್ತವ್ಯ ಐತಿ, ನಮ್ಮ ರೈತ ಬಾಂಧವ್ರು ಚಂದಂಗೆ ಇರ್ಲಿ ಅಂತ ಹೇಳಿ ನಾ ಈ ಚಾನಲ್ ಓಪನ್ ಮಾಡಿ ನಿಮಗೆ ಬಿಟ್ಟೇನ್ರಿ. ಎಲ್ಲ ವಿಡಿಯೋ ಇದನ್ನ ಹೇಳಿದನ್ರಿ ನಾ. ನನಗೆ ಭಾಳ ದುಡಿಬೇಕಂತ ಏನಿಲ್ರಿ ಸರ. ನಮ್ಮ ರೈತ ಬಾಂಧವರ ನನ್ನ ಜೋಡಿ ನನ್ನಂತ ರೈತರ ಚಂದಂಗೆ ಇರಬೇಕು ಅಂತ ನಾ ವಿಡಿಯೋ ಮಾಡ್ತೇನ್ರಿ. ಅಣ್ಣಾರ, ಇದು ಯಾಕೆ ಎಮರ್ಜೆನ್ಸಿ ಒಳಗೆ ವಿಡಿಯೋ ಮಾಡತ್ತನಂದ್ರ ಇಷ್ಟು ಕಾಲ್ ಬರ್ತಾವ್ರ ನನಗೆ, ಅದು ಹೇಳಬಾರ್ದಂತ ಸುದ್ದಿ. ಎಲ್ಲರಿಗೂ ಅಟೆಂಡ್ ಮಾಡಿದೀನ್ರಿ. ನೀವು ನೋಡಿರೇನ್ರಿ ನನ್ನ ವಿಡಿಯೋ? ನೋಡೇನ್ರಿ ಸರ್. ಮತ್ ನೋಡ್ರಿ ನನ್ನ ನಂಬರ್ ಎಲ್ಲಿ ತೆಗ್ದ್ರೆ ನಾ ಡಿಸ್ಕ್ರಿಪ್ಷನ್ ಅಂತ ತೆಗ್ದಿನ್ರಿ. ಮತ್ ನನ್ನ ನಂಬರ್ ಎಲ್ಲಿ ಇರ್ತೈತ್ರಿ? ಕರೆಕ್ಟ್ ವಿಡಿಯೋದಾಗ ಕೊಟ್ಟಿರ್ತೇನೆ. ಡಿಸ್ಕ್ರಿಪ್ಷನ್ಗೆ ಯಾಕೆ ಹೋಗ್ಬೇಕಾಗೈತಿ? ವಿಡಿಯೋ ಒಂದಿಟ ನೋಡುದು, ನಂಬರ್ ಹುಡುಕಿ ಆಡುದ್ರೆ ಆ ನಂಬರ್ ಸಿಗುದಿಲ್ಲ, ಅದು ಆಗುದಿಲ್ಲ, ಹಿಂದಾಡೆ ಡಾನ್ ಐತ್ರಿ ಅಂತ ಕೇಳುದ್ರಿ. ಯಾರು ನನ್ನ ಪೂರ್ತಿ ವಿಡಿಯೋ ನೋಡ್ತೀರಿ, ಎಲ್ಲೇರೆ ಒಂತಾವಂದ್ರೆ ನನ್ನ ನಂಬರ್ ಸಿಗಾಕ ಬೇಕು ನಿಮಗೆ. ವಿಡಿಯೋ ಚೆನ್ನಾಗಿ ನೋಡ್ಕೋರಿ, ಮಾಡುವಂಥ ಕೆಲಸ ಚೆನ್ನಾಗಿ ಮಾಡ್ರಿ. ದೊಣ್ಣಿ ಹುಳದ ಕೈಯಾಗ ಕಬ್ಬ ಕೊಡ್ಬ್ಯಾಡ್ರಿ.
ಕಮ್ಮಗ ಇಳುವರಿ ತಕ್ಕೋರಿ ಅಂತ ಹೇಳಿ ವಿಡಿಯೋ ಶುರು ಮಾಡ್ತೇನೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡುವಂಥ ಕೆಲಸ ಅವ್ರು ಏನು ಮಾಡ್ಯಾರಲ್ಲ, ಅವ್ರ ಕಬ್ಬೆಲ್ಲ ಫಸ್ಟ್ ಕ್ಲಾಸ್ ಅದಾವು. ವಿಡಿಯೋ ಕಾಲು ಮಾಡ್ತಾರೋ, ಫಸ್ಟ್ ಕ್ಲಾಸ್ ತೋರಿಸ್ತಾರೋ, ನನಗೂ ಭಾಳ ಖುಷಿ ಆಗ್ತತ್ರಿ. ನಾ ಹೇಳಿದಂಥ ಔಷಧಿ ಒಳಗೆ ಏನೂ ಪರಕಿಲ್ರಿ ಸರ್. ನೀವು ಹಜಾರ ಔಷಧಿ ತೊಗೊಂಬರ್ರಿ, ಎಲ್ಲ ಅದ. ಆದ್ರೆ ಅದ್ರಾಗ ನಾವು ನೋಡಿ ಮಾಡಿ ನನ್ನ ಹೊಲದಾಗ ನಾ ಪ್ರಯೋಗ ಮಾಡಿ ನಿಮಗೆ ನಾ ಹೇಳಿರ್ತೇನೆ ರೀ. ಕ್ಲೋರೋ ಪ್ಲಸ್ ಸೈಪರ್ಮೆತ್ರಿನ ಮತ್ತು ಇನ್ನೊಂದ ಲಾಂಬ್ಡ, ಇವು ಅಡ್ಡ ತೊಗೊಂಬರ್ರಿ, ನೀವು ಭಾಳ ತೊಗೊಂಬರ್ಬೇಡ್ರಿ. ಯಾಕಂದ್ರೆ ಅದೊಂದು ಲೀಟ್ರ ಅದೊಂದು ಲೀಟ್ರ, ಒಂದು ಟ್ಯಾಂಕಿಗೆ 100 ml, ಇದನ್ನು ಒಂದು ಟ್ಯಾಂಕಿಗೆ 100 ml. ಅಂದ್ರೆ ಏನ್ರಿ, ಒಂದು ಟ್ಯಾಂಕಿಗೆ ಇದೊಂದು 100 ಇದೊಂದು 100, 200 ml ಹಾಕಿ 15 ಲೀಟರ್ ಕ್ಯಾನ್ಯಾಗ ಹಾಕಿ ಕಮ್ಮಗ ನೀರಿನಾಗ ಬಿಡ್ರಿ, ಎಲ್ಲ ತೊಯ್ತೈತಿ. ಡೊಣ್ಣಿದ್ದು ಸತ್ತು ಬರ್ತಾವ್ರೆ, ಡೊಣ್ಣಿಲ್ಲ ಸಣ್ಣ ಇದ್ದು ಏನಾರ ಆಗಿತ್ತು ವಯಸ್ಸಾಗಿತ್ತಾರ ಅಲ್ಲೇ ಕರಿ ಬೀಳ್ತಾವ್ರೆ. ರೈತ ಬಾಂಧವ್ರೆ, ಅದಕ್ಕೆ ನಾ ವಿಡಿಯೋ ಮಾಡಿ ನಿಮ್ಗೆ ಇದ್ದದೆಲ್ಲ ಹೇಳತ್ತೇನ್ರಿ. ವಿಡಿಯೋ ಮುಂದೆ ಓಡಿಸ್ಬೇಡ್ರಿ, ಒಂದ್ ಎರಡು ಮಾತು ಕೇಳ್ರೆ ಏನು ಆಗುದಿಲ್ರಿ. ಪಿಕ್ಚರ್ ಅಂತ ಅಂತ ಇದನ್ನೆಲ್ಲ ನೋಡ್ತೀರಿ, ನಮ್ಮ ಹೊಟ್ಟಿಗೆ ಹಾಕುವಂತ ಈ ಚಾನಲ್ ಪೂರ್ತಿ ಯಾಕೆ ನೋಡುದಿಲ್ಲ? ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ನೋಡ್ಕೋತಾರ. ಕೆಲಸ ಭಾಳ ಇತ್ತು ನೀವು ನೋಡಕ್ಕೆ ಹೋಗ್ಬೇಡ್ರಿ, ಹಿಂದಾಡೆ ನೋಡ್ಕೊಡ್ರಿ. ಆದ್ರೆ ವಿಡಿಯೋ ಪೂರ್ತಿ ನೋಡ್ರಿ, ಏನಾರ ಸ್ವಲ್ಪ ಐಡಿಯಾ ಸಿಗ್ತೈತ್ರಿ. ಈ ಡೊಣ್ ಹುಳ ಯಾಕೆ ಆಗ್ತೈತಿ ಇವತ್ತು ನಿಮಗೆ ಹೇಳ್ತೇನೆ. ಈಗ ಹೊರಗೆ ಮಳಿ ಹತ್ತೈತ್ರಿ, ನನಗೆ ಹೊಲಕ್ಕೆ ಹೋಗಾಕ ಆಗಿಲ್ರಿ, ಅದಕ್ಕೆ ನಾ ಕುತ್ತಲ್ಲೇ ವಿಡಿಯೋ ಮಾಡತ್ತನು. ಈ ವಿಡಿಯೋ ಪೂರ್ತಿ ನೋಡ್ರಿ. ಡೊಣ್ ಹುಳ ಹತ್ತು ಕಾರಣ ಏನ್ರಿ, ನಮ್ಮ ಹೊಲದಾಗ ನಟ್ ನಡುವು ಬಂದ ಡೊಣ್ ಯಾವಾಗ ಹೋತಲ್ರಿ. ದೊಣ್ಣಿ ಹುಳ ರಾಕ್ಷಸ ಹುಳ ಎಲ್ಲಿದ ಬರ್ತದ್ರ? 100% ಹೇಳ್ತೇನ್ರಿ, ಇದನ್ನೆಲ್ಲ ಚೆಕ್ ಮಾಡೇ ನೋಡಿ ನಾನು. ಡೊಣ್ಣೆ ಹತ್ತಬೇಕಾರ ನಮ್ಮ ಬದುವ ನಮ್ಮ ಹೊಲದ ಬೇಲಿ ಹಸನಿಲ್ಲಂದ್ರೆ ಡೊಣ್ಣೆ ಅಲ್ಲಿಂದನೇ ಚಾಲು ಆಗುದ್ರೆ. ನಿಮಗೆ ಇದನ್ನೆಲ್ಲ ಹೇಳ್ಕೋತಾನ ನಾ ವಿಡಿಯೋನು ಹಾಕಾತನ್ರ ನೋಡ್ರಿ ನೀವ. ಡೊಣ್ಣಿ ಹುಳ ಪೈಲ ನಮ್ಮ ಹೊಲದಾಗ ಕಾಲು ಇಡ್ಬೇಕಾರ ನಮ್ಮ ಬೇಲಿ ನಮ್ಮ ಒಡ್ಡ ಇತ್ತರಿಂದನ ಕಾಲು ಹಿಡಿದ್ರಿ. ಪೈಲ ಬಂದ್ ನಡು ಎಲ್ಲಿದು ಬರೋದಿಲ್ರಿ. ಪೈಲ ನಮ್ಮ ದಂಡಿ ಸಾಲು ಹೋಗ್ತೈತಿ ಅಂತ ಒಳಗೆಲ್ಲ ಮೇಕೋತ್ ಹೋಗ್ತೈತಿ. ಒಂದ ಸಲ ಡೊಣ್ಣಿ ನಿಮಗೆ ಕಂಟ್ರೋಲ್ ಆಗಲ್ದ ದೊಡ್ಡ ಗಿಡ್ಡು ಆದು ಹುಳ, ಡೊಣ್ಣಿ ಹುಳ ನೀವು ಹೆಚ್ಚು ಮಾಡ್ಕೊಂಡ್ರಿ, ಪೈಲ ಮುಂಜಾಗ್ರತೆ ತನ ನೀವು ವಹಿಸ್ಕೊಲಿಲ್ಲ, ಇದೇನು ಬಿಡಪ್ಪ ಅಂತ ಬಿಟ್ರಿ ಕಂಟ್ರೋಲಿಗೆ ಬರೋದಿಲ್ರಿ. ನೀವು ಎಲ್ಲಿ ಹೋಗಿ ತಂದ್ರನು, ಕಾಶ್ಮೀರ ಅಂತ ಹಿಡಿದು ಕನ್ಯಾಕುಮಾರಿದಾಗ ಹೋದ್ರನು ನಿಮ್ಗೆ ಅದ ಔಷಧ ಸಿಗುದ, ಆದ್ರೆ ಡೊಣ್ಣಿ ಹುಳ ಹೋಗುದಿಲ್ರಿ ಸಾಹೇಬ್ರ. ಇಲ್ಲ ತೆಗೆದ ಕೇಸಿನ ಹೊಳೆ ಲಾವಣಿ ಮಾಡ್ಬೇಕು ಒಂದ, ಇಲ್ಲ ಕೆತ್ತು ಮೇಣವ್ರು ಕೊಡ್ಬೇಕು ಒಂದ. ಹೇಳಿದ್ರೆ ಅಂತೂ ಒಯ್ಯುದಿಲ್ಲ, ವರ್ಷ ಗಂಟ್ಲೆ ಮಾಡಿದಲ್ಲ ವ್ಯರ್ಥ. ಅದ ಹೇಳ್ತೇನ್ರಿ ರೈತ ಬಾಂಧವ್ರಿ, ಇವತ್ತಿಗೆ ಹೇಳ್ತನು, ಮೊನ್ನೆ ಹೇಳಿನು, ನಿನ್ನೆ ಹೇಳಿದನು, ನೀವು ನಿಮ್ಮ ಕಂಟ್ರೋಲ್ದಾಗಿದ್ದಾಗ ಡೊಣ್ಣಿ ಹುಳ ಕಂಟ್ರೋಲ್ ಮಾಡ್ಕೊಂಡ್ರನ ಓಕೆ. ಡೊಣ್ಣಿ ಜರ ಒಮ್ಮೆ ಹೆಚ್ಚು ಹತ್ತಂದ್ರೆ ಯಾವ ಔಷಧ ಕೆಲಸ ಮಾಡುದಿಲ್ರಿ. ನಾ ಇದಕ್ಕ ಮೊದಲ ಕಬ್ಬು ನಾಟಿ ಮಾಡೋಗಿಂತ ಮೊದಲು ನಿಮ್ಗೆ ಇದೊಂದು ವಿಡಿಯೋ ಹಾಕೇನೆ. ಫಸ್ಟ್ ನೀವ ಫಸ್ಟ್ ಏಡ್ ಮಾಡ್ಕೋರಿ, ಡೊಣ್ಣಿ ಹತ್ಲಿ ಬಿಡ್ಲಿ ಅಂತ ಮಾಡ್ಕೊಲಿಲ್ಲ. ಎಷ್ಟೋ ಜನ ರೈತರದ ಡೊಣ್ಣಿ ಹುಳ ಹತ್ತು ನಾ ಮಾಡ್ಕೋಣಿ, ನನ್ನ ಕಬ್ಬು ಉಳ್ದತಿ, ನನ್ನ ಹೊಲ್ದಾಗ ಯಾವ ಡೊಣ್ಣಿ ಹುಳ ಇಲ್ಲ, ದಂಡಿ ಸಾಲಿ ಹತ್ತಿತ್ರಿ. ನಾ ದಂಡಿ ಸಾಲ ಕೆತ್ತಿಸಿ ಅದಕ್ಕೆಲ್ಲ ಕ್ಲೋರೋ ಬಿಟ್ಟು ಅವನ್ನೆಲ್ಲ ಕೊಂದನ್ರಿ. ಇಲ್ಲಿ ನೋಡತ್ತೇನೆ ನೋಡ್ರಿ ನೀವು ಮುಂದೆ ಹರ್ಕೋತ ಹೋದ ನೀರು ಲಾಸ್ಟ್ ಮುಟ್ಟೋದಕ್ಕ ಹಿಂದೆ ಡೊಣ್ಣಿ ಹುಳ ಮ್ಯಾಲ ಎದ್ದುರೆ.
ಈಗ ನೋಡ್ರಿ, ಇಲ್ಲಿ ದೊಣ್ಣೆ ಹುಳ ಎದ್ದ ಹೋಗ್ಲಿ ಎಲ್ಲ ಕೊಂದನ್ರಿ. 101 ದೊಣ್ಣೆ ಹುಳ ಎದ್ದಿದ್ದು ರೀ ಒಂದ ಸಾಲಿಗೆ. ಅದಕ್ಕೆ ನನ್ನ ಕಣ್ಣು ಮುಂದೆ ಬಂದದ ಇದರೇ, ನಮ್ಮ ದೊಣ್ಣೆ ಹುಳ ಹತ್ತಬೇಕಾರ ಪೈಲ ನಮ್ಮ ಬೇಲಿ, ಅದ್ರ ಜೋಡಿ ನಮ್ಮ ಬದುವಿನಾಗ ನಾ ಚಜ್ಜಿ ಹೆಚ್ಚಿನ, ನಾ ಹುಲ್ಲು ಬಿಟ್ನೆ, ನಾವು ಮಾಡ್ತೇವು, ಎಲ್ಲ ಹುಳ ಅಲ್ಲೇ ಇರ್ತಾವು, ಅಲ್ಲಿಂದನ ನಮ್ಮ ಕಬ್ಬಿಗೆ ಪೋಣಿಸ್ತಾವ್ರಿ ರೈತ ಬಾಂಧವ್ರೆ. ದೊಣ್ಣೆ ಹುಳ ಕಂಟ್ರೋಲ್ ಮಾಡ್ಕೋಬೇಕಾರ ನಮ್ಮ ಹೊಲ ತುಂಬ ನೀರು ಬಿಟ್ಟಿರ್ಬೇಕು, ನಮ್ಮ ಬದುವೆಲ್ಲ ಚಂದ ತೋದಿರ್ಬೇಕು. ಕಬ್ಬು ಒಂದು ಮೀಡಿಯಂ ಲೆವೆಲ್ ಇದ್ದಾಗ ಯಾವಾಗಲೂ ನೀವು ನೀರು ಬಿಟ್ಟಿರ್ಬೇಕು. ಪೂರ ನೀರು ಜರ ಬಿಟ್ಟಿರಿ ಅಂದ್ರೆ ದೊಣ್ಣೆ ಹುಳಗ ತಿನ್ನಾಕ ಆಗುದಿಲ್ರಿ. ಅದು ತಿನ್ನುವುದ ಬರೀ ನೀರ ಮಣ್ಣು ಬರ್ತೈತ್ರಿ, ಅದಕ್ಕೆ ಗಟ್ಟಿ ಅಂತ ಅದು ಏನೂ ಸಿಗುದಿಲ್ಲ. ಅದಕ್ಕಾಗಿ ದೊಣ್ಣೆ ಹುಳ ಹೋಗ್ಬೇಕಾದ್ರೆ ಇಲ್ಲ ನಮ್ಮ ಹೊಲದಾಗ 24 ಅವರ್ಸ್ ನೀರು ನಿಲ್ಲಿಸಿ ಬಿಡಬೇಕು, ಇಲ್ಲ ಕ್ಲೋರೋ ಪ್ಲಸ್ ಸೈಪರ್ ಮೇತ್ರನ್ನ ಮತ್ತು ಲಾಂಬಡ ಹಾಕಬೇಕು. ಇದನ್ನೆಲ್ಲ ಮಾಡ್ಕೊಂಡಾಗ ನಮ್ಮ ಕಬ್ಬ ಉಳಿದ್ರೆ. ಮತ್ತು ಇನ್ನೊಂದ್ರೆ, 1 ಲೀಟರ್ದಾಗ ಮುಗಿಸ್ತೇನೆ ನಾನ 1 ಎಕರೆಗೆ ಅಂತ ಹೇಳಿ ನೀವು 1 ಲೀಟರ್ ಮುಗಿಸಾಕ ಆದ್ರಿ ಅಚಾನಕ್ ಮುಂದೊಂದಿಟ್ಟು ಕಮ್ಮಿ ಬಿತ್ತಂದ್ರೆ ಆ ಥರ ಗುದ್ದಾಡಕ್ ಹೋಗ್ಬೇಡ್ರಿ, ತೊಗೊಂಬರ್ರಿ ಇನ್ನೊಂದು ಲೀಟ್ರ. ಅದರಿಂದ ಕಬ್ಬಿಗೆ ಏನೂ ತ್ರಾಸಿಲ್ರಿ, ಇನ್ನ ಕಬ್ಬು ಚಂದ ಬೆಳಿತೈತೆ. ಇಂದ 1.5 ಲೀಟರ್ ಆಗಲಿ, ಇಂದ 2 ಲೀಟರ್ ಆಗಲಿ, ನಾವು ಬಿಡುತ್ತೆ ಹೆಚ್ಚ ಕಮ್ಮ ಆಗ್ಬಹುದ್ರಲ್ಲ. ಚಾರ್ಜಿಂಗ್ ನೀವು ಹೆಚ್ಚ ಕಮ್ಮ ಇಟ್ಟಿರ್ಬಹುದು, ಏನೊಂದು ಆಗಿರ್ಬೇಕು, ಅದ್ರಾಗ ನೀವು ಮುಗ್ಸಾಕ್ ಹೋಗ್ಬೇಡ್ರಿ. ಈಗ ಹೋಗ್ರಿ ರೈತ ಬಾಂಧವ್ರೆ, ಇನ್ನೂ ಆದ್ರೂ ನಿಮ್ಮ ಕಬ್ಬ ಉಳಿಸ್ಕೊ ಟೈಮಿಂಗ್ ಐತ್ರಿ. ಈಗ ಹೋಗ್ರಿ, ಕ್ಲೋರೋ ತೊಗೊಂಬರ್ರಿ, ಚಾರ್ಜಿಂಗ್ ಪಂಪ್ ಹಾಕ್ರಿ, ಪೈಲಾ ಬದಿಗೆ ಹೊಡ್ಕೋರಿ, ಪೈಲಾ ಬದು ಹಿಡಿದ ಸಾಲ ಜೋಡಿ ಫುಲ್ಲ ನೀರು ಬಿಡ್ರಿ, ಅದ್ರಾಗ ನೀವು ಕ್ಲೋರೋ ಬಿಟ್ಕೋರಿ, ಆಮೇಲೆ ನಿಮ್ಮ ಒಳಗೆ ಬಿಡ್ರಿ. ಇಷ್ಟೆಲ್ಲ ಮಾಡ್ಕೊಂಡ್ರೆ ನಿಮ್ಮ ಕಬ್ಬು ಹೊಳ್ಳಿ ಬರ್ತೈತ್ರಿ. ಭಾಳ ಹತ್ತಂದ್ರೆ ದೊಣ್ಣೊಳ ದೊಡ್ಡ ಆಗ್ತಾವು, ಅದನ್ನ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಈ ಔಷಧಿಗೆ ಇರೋದಿಲ್ಲ. ಹೊಳ್ಳ್ಯಾಳ ಫೋನ್ ಹಚ್ಚಿ ಉಪಯೋಗ ಇಲ್ರಿ ಸರ್. ಅದಕ್ಕೆ ನಮ್ಮ ರೈತ ಬಂದವರ ಎಲ್ಲ ಮಾಡ್ಕೊಂಡಾರು, ಮಾಡ್ಕೊಲ್ದವ್ರು ನೀವು ಮಾಡ್ಕೊಲ್ದವ್ರು ಯಾರ? ನಾನು ವಿಡಿಯೋ ಮುಂದೆ ಓಡ್ಸಾವ್ರೆ, ಇದೇನು ಬತ್ ಬತ್ ತಿಳಿದು ಬಿಡುತ್ತ. ಒಂದ ಮಾತು ಹೇಳ್ತೇನ್ರಿ ನಿಮ್ಗ, ಸ್ಕೂಲ್ನ್ಯಾಗ ಸರ್ ಹೇಳ್ಕೊಡುವತ್ನ್ಯಾಗ ಇದೇನ್ ನಂಗೆ ತಿಳಿದು ಬಂದತ್ತ ಬ್ಯಾರೆ ಕೆಲಸ ಮಾಡ್ತಿರ್ತಾರೆ, ನೀವು ಎಲ್ಲಾರ ಮಾತಾಡ್ತಿರ್ತಾರೆ. ಯಾಕೆ 2-3 ಸಲ ನೀವು ಕೇಳಿರಿ, ಕರೆಕ್ಟ್ ಇಲ್ರಿ? ಯಾವಾಗ ಹೇಳನು 3-10 ಸಲ ಇದನ್ನೇ ಹೇಳ್ದ, ಇದನ್ನೇನು ಬೇಡ ನಾ ಎಕ್ಸಾಮ್ದಾಗ ಕೂತ್ರ 10ಕ್ಕೆ 10 ಮಾರ್ಕ್ ಹೋದನಂತ ನಿಮ್ಮ ಮನಸ್ಸಿನಾಗ ಐತಿ. ಆದ್ರೆ ಎಕ್ಸಾಮ್ ಹಾಲ್ನ್ಯಾಗ ಹೋಗಿ ಪೇಪರ ಪೆನ್ನ ಕೊಟ್ಟಾಗ ಒಂದು ಮಾರ್ಕ್ ಗತಿ ನಮಗಿರುದಿಲ್ರಿ. ಯಾಕೆ ಕಂಟಿನ್ಯೂ ಹೇಳ್ತಿರ್ತಾನ, ಅದು ನಿಮ್ಮ ತಿವ್ಯಾಗ ಎಂತದಿ ಇದನ್ನೇನು ಬಿಡೋಪ, ಏನ್ ಮಾಸ್ತರ್ ಹೇಳಿದಾನ, ಏನ್ ಸರ್ ಹೇಳಿದಾನ ಸರಿಯಾಗಿ ಕೇಳಿ ಕಿವ್ಯಾಗ ಇಟ್ಕೊಂಡು ಆ ಕೆಲಸ ನೀವು ಮಾಡ್ರೆ 10ಕ್ಕೆ 10 ಮಾರ್ಕ್ ತಗೋತಾರೆ. ಇದನ್ನೇನು ಬಿಡಪ್ಪ, ಹಗಲೆಲ್ಲ ಹೇಳೋದು ಇದ ಇದನ್ನೇನು ಕೇಳೋದ ಅಂದಾವ ಒಂದು ಮಾರ್ಕಾಲ ಪೂಜೆ ಸಹಿತ ತಗೊಂಡಾರ. ಅದಕ್ಕೆ ಹೇಳ್ತೀನಿ ರೈತ ಬಾಂಧವರೇ, ಟೀಚರ್ ಹೇಳಿಕೊಡ್ದ ಕಲ್ಕೋರಿ, ಫಸ್ಟ್ ಕ್ಲಾಸ್ ಅವ್ರು ಹೇಳಿದ ಎಕ್ಸಾಮ್ ಹಾಲ್ನಾಗ ಬರೀರಿ. ಅವ್ರ 10 ಮಾರ್ಕಿಂದ ಹೇಳ್ಕೊಟ್ರೆ ಕಮ್ ಸೆ ಕಮ್ 6-7 ಮಾರ್ಕರ್ ತಗೋತಾರೆ. ಇದನ್ನೇನು ಬಿಡಪ್ಪ ಅಂದ್ರಿ ಗೋವಿಂದ ಗೋವಿಂದ. ಅದಕ್ಕೆ ಹೇಳ್ತೀನಿ ರೈತ ಬಾಂಧವ್ರಿ, ವಾಲಿ ವಿಲೇಜ್ ಲೈಫ್ದಾಗ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅವರೆಲ್ಲ ಸರಿಯಾದ ವಿಡಿಯೋ ನೋಡ್ಕೊಂಡಿರಿ, ಅವರೆಲ್ಲ ನೀವು ಸರಿಯಾಗಿ ಮಾಡ್ಕೊಂಡಿರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾನು ವಿಡಿಯೋ ಜೋರು ಓಡಿಸಿದೇ ಇರಲ್ಲ, ಅವರೆಲ್ಲ ನೋಡ್ಕೋರಿ. ಫಸ್ಟ್ ಕ್ಲಾಸ್ ವಿಡಿಯೋ ಹೋಗ್ರಿ, ಈಗ ಹೋಗಿ ತೊಗೊಂಬಂದ ನಿಮ್ಮ ಹೊಲಕ್ಕೆ ಬಿಡ್ರಿ. ಬಿಡೋಕ್ಕಿಂತ ಮೊದಲು ಒಂದು ನೀರು ಪೈಲ ಬಿಡ್ರಿ, ಎರಡನೇ ನೀರಿಗೆ ಇದನ್ನ ಬಿಡ್ರಿ. ಅದು ಭಾಳ ಕಂಟ್ರೋಲ್ ಆಗ್ತಿಲ್ಲ ಅಂದ್ರೆ ನೀವು ಹರಿವು ನೀರಾಗ ಬಿಡ್ರಿ, ಡ್ರಿಚಿಂಗು ಮಾಡ್ಕೊರಿ. ಆಯ್ತು ರೀ ರೈತ ಬಂದರಿ, ಇದಕ್ಕಾಗಿ ಈ ವಿಡಿಯೋ ಮಾಡ್ದಿತ್ತು, ಈ ವಿಡಿಯೋ ಮಾಡೇನ್ರಿ. ಯಾರಿಗಾರ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ ಇದನ್ನ. ಈಗ ನೋಡ್ರಿ, ನಾವು ಸ್ಟಿಲ್ ರೈತರ್ರಿ, ನಾವು ಒಬ್ಬ ಮಾಡ್ಕೊಂಡ್ರೆ ಒಬ್ಬ ಇಳುವರಿ ತಗೋಬೇಕಂತ ಇಲ್ರಿ. ಇನ್ನೂ ನಿಮ್ಮ ಗೆಳೆಯರಿಗೆ ಎಲ್ಲಾರ ತಿಳಿಸ್ರಂದ್ರ ಫಸ್ಟ್ ಕ್ಲಾಸ್ ಅವರು ನೋಡ್ಕೋತಾರೋ, ಏನ್ರ ಮಾಡ್ಕೋತಾರೋ, ಏನ್ರ ಸ್ವಲ್ಪ ಐಡಿಯಾ ಬರ್ತೈತಿ, ಮತ್ತು ನನ್ನ ಚಾನಲ್ ಸ್ವಲ್ಪ ಮುಂದೆ ಹೋಗ್ತೈತಿ. ಇನ್ನೂ ನಾ ಹಾಕುವಂತ ವಿಡಿಯೋ ಫಸ್ಟ್ ಕ್ಲಾಸ್ ವಿಡಿಯೋ ನಿಮಗೆ ಬರ್ತಾವ್ರಿ. ಆಯ್ತು ರೈತ ಬಂದವ್ರೆ, ಹೋಗಿ ಬರೋಣ್ರಿ, ಹೋಗ್ರಿ ಜಲ್ದಿ ಹೋಗಿ ಮಾಡ್ಕೊಳ್ರಿ, ಕಬ್ಬ ಉಳಿಸ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನ್ರಿ. ಆಯ್ತ್ರಿ, ಜೈ ಹಿಂದ್.